ಮುಗ್ದೋಯ್ತು ಬಿಡ್ರಿ ಅತ್ಲಾಗ, ಹೋಗ್ಲಿ, ಸೋಲ್ತೋ ಗೆಲ್ತೋ ಹಾಳಾಗೋಗ್ಲಿ. ಕನ್ನಡದ ಹೆಮ್ಮೆ appu ಸರ್ ಅವ್ರ ವೈಫ್ ಅವರು ಇಂಡಸ್ಟ್ರಿಯಲ್ಲಿ ತಾನೊಬ್ಬ ಗಟ್ಟಿಗಿತ್ತಿಯಾಗಿ ನಿಂತು ಎಲ್ಲ ಕಡೆ ಅವರ ಹೆಸರನ್ನ ಉಳಿಸುವ ಕೆಲಸವನ್ನ ಮಾಡ್ತಿರೋ ಹೆಣ್ಮಗು ಅವರು. This is the worst I think recent days ಅಲ್ಲಿ ನಾನು ನೋಡಿರೋ ಅತ್ಯಂತ ಕೆಟ್ಟ ಪೋಸ್ಟ್ ಇದು. ಅಮ್ಮನ ಹೊಟ್ಟೆಲೆ ಹುಟ್ಟಿರ್ತೀರಾ, ಮನೇಲಿ ಹೆಂಗಸರಲ್ವೇನ್ರೋ, ಅಕ್ಕ ತಂಗಿರಲ್ವೇನ್ರೋ, ಯಾಕ್ರೋ ಹಿಂಗ್ ಮಾಡಿ Darshan ಸರ್ ಮರ್ಯಾದೆ ತೆಗಿತೀರಿ? ಅವ್ರ ಹೆಸರಿಗೆ ಯಾಕ್ರೋ ಇನ್ನೊಬ್ಬ ಯಾವನೋ ಮಾತಾಡೋ ತರ ಮಾಡ್ತೀರಿ?
ಅವರ ಹೆಸರಿಗೆ ಯಾಕ್ರೋ ಇನ್ನೊಬ್ಬ ಯಾವನೋ ಮಾತಾಡಂಗ್ ಮಾಡ್ತೀರಿ? Darshan ಸರ್ ಕಿರಿಕ್, ಕರೆಕ್ಟಾಗಿ ಕಿರಿಕ್ ಕೀರ್ತಿ ಅಂತ ಇಟ್ಕೊಂಡಿದ್ಯಾ. ಕೀರ್ತಿಗೆ ಕಿರಿಕ್ ನೀನು. ಯಾಕೆ ಹೆಣ್ಣ ನಿಂದಕರ ಆಗಿ ಹೆಣ್ಣ ಶೋಷಕರ ಸಂಘ ಕಟ್ಕೊಂಡಿದ್ದೀರೇನ್ರೋ ನೀನು ದರ್ಶನ? ಅಥವಾ ಹೆಂಡತಿ ಶೋಷಕರ ಸಂಘ ಕಟ್ಕೊಂಡಿದ್ಯಾ? ಕೋತಿ ತಿನ್ನೋದು, ಮೇಕೆ ಮೂತಿಗಚ್ಚೋದು. ನೀನ್ ಮಾತಾಡ್ತಾ ಇರೋದು ನಿನಗೆ ಶೋಭೆ ತರತ್ತಾ? ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು. ಯೋಗ್ಯತೆ ಇದ್ರೆ ಒಂದು ಕಡೆ ಮಾತಾಡು ನೀನು. ಬೊಬ್ಬ ಏನು ವೀರ ಇವನು Darshan ಸರ್, Darshan ಸರ್. ಏಯ್, ಆ ಇನ್ನೊಬ್ಬ ಯಾವನ ಯಾವಾಗ ಮಾತಾಡ್ದ ಗೊತ್ತೇನ? ಲೇ ಕಿರಿಕ, ನೀನ್ ಕಿರಿಕ್ ಕೀರ್ತಿ ಅಲ್ಲ, ನಿನ್ನ ಕೀರ್ತಿಗೆ ನೀನೇ ಕಿರಿಕ್ ಆಗ್ಬಿಟ್ಟೆ ಗೊತ್ತಾ ನಿನ್ಗೆ? ಹೆಣ್ಣ ಶೋಷಕ, ಆ ಮಗನೇ ಈ ಮಗನೇ ಅಂತಿದ್ದೆ, ಧರ್ಮ ಧರ್ಮಗಳ ನಡುವೆ ಜಗಳ ತಂದೆ. ಆ ಇಂಟರ್ವ್ಯೂ ನಿಜ ನಾನು ಹೇಳ, ನೀನ್ ಆತ್ಮ ಮುಟ್ಕೊಂಡು ಹೇಳ. ಯಾವುದೋ ಹೆಣ್ಮಗುನ ಬುರ್ಕ ಹಾಕಿ ಕೂಡಿಸಿ ನೀನು ಅಸಹ್ಯವಾದ ಇಂಟರ್ವ್ಯೂ ಮಾಡಿದ್ದೆ. ಮತ್ತೆ ಟಿವಿ ವಿಕ್ರಮದಲ್ಲಿ ಸೇರ್ಕೊಂಡು ನೀನ್ ಮಾಡಿದ್ದು ಫಲ ದೇವರು ಕೊಡ್ತಾರೆ. ನ್ಯಾಯಬದ್ಧವಾಗಿರ್ಬೇಕು. ಗುರು ಗೋವಿಂದ ಸಿಂಹ ಕೂಡ ಔರಂಗಜೇಬನ ವಿರುದ್ಧ ಹೋರಾಡ್ದ. ಶಿವಾಜಿ ಮಹಾರಾಜರು ಮೊಘಲ್ಸು, ಇಲ್ಲಿ ಆದಿಲ್ ಶಾಸ್ ಎಲ್ಲರ ವಿರುದ್ಧ ಹೋರಾಡಿದ್ದು. ಆದ್ರೆ ನಿಂತರ ಅಧರ್ಮವಾಗಿ ವಿಕೃತವಾಗಿ ಹೋರಾಡಲಿಲ್ಲ. ಧರ್ಮಯುದ್ಧ ಆಗಿತ್ತದು. ಥೂ, ಅನ್ಯಾಯದ ವಿರುದ್ಧ ಓಡಬೇಕು. ಹೆಣ್ಮಕ್ಳನ್ನು ಕೂಡಿಸ್ಕೊಂಡು ಅವತ್ತು ನೀನ್ ಮಾಡಿದ್ ಸರಿನೇನಾ? ಅದು ಬಿಡ, ಇವತ್ತಿನ ವಿಚಾರಕ್ಕೆ ಬರೋಣ. ಏನು ನೀನ್ ಹೇಳಿದ್ದು? Darshan ಸರ್ ಬುದ್ಧಿ ಹೇಳಿ, ಬುದ್ಧಿ ಹೇಳೋ ಯೋಗ್ಯತೆ ಏನಿದೆಯೋ ಅವನಿಗೆ ಹೇಳ. ಆವತ್ತು ನಿಮ್ಮ ಪೂರ್ಣ ಟಿವಿ ಕಮ್ಯುನಿಟಿಯನ್ನ ಸೂಳೆ ಹುಟ್ಟಿದ ಸೂಳೆ ಮಕ್ಕಳು ಅಂದ news ರಿಪೋರ್ಟರ್ಸ್ ಅಂದ, ಅದರಲ್ಲಿ ನೀನು ಒಬ್ಬ ಸೇರ್ಕೊಂಡಿದ್ದೆ. ನಿಮ್ ತಾಯಿನ ಬೈದಿದ್ದು ಶೋಭೆನ?
ಅವನಿಗೆ ಬುದ್ಧಿ ಹೇಳೋ ಹಕ್ಕು ಇಲ್ಲ. ಅವನ ಹಿಂಬಾಲಕರೆಲ್ಲ ಕಲ್ತಿರೋದು ಅವನದೇ ಭಾಷೆ. ಅವನ ದಾಖಲೆಗಳ ಹತ್ರ ಸಾವಿರಾರು ಲಕ್ಷ ಪೋಸ್ಟ್ಗಳು, ಕಾಮೆಂಟ್ಗಳು, ಸಾವಿರಾರು ಆಡಿಯೋಗಳು ಬಿದ್ದಿದೆ. ಬಾ, ನಿನಗೆ ಟೈಮ್ ಇದ್ರೆ Darshan ಸಾರ್ Darshan ಸಾರ್ ಈ ಆಡಿಯೋ ನೋಡಿ ಅಂತ ಹಾಕುವಂತೆ. ಹೇಡಿ, ಈ ನಡುವೆ ಬುದ್ಧಿ ಬಂದಿದೆ ಅನ್ಸುತ್ತೆ. ಹೆಣ್ಣನಿಂದಕ ಭಾಷೆ ಬಿಟ್ಬಿಟ್ಟಿದ್ಯಾ? ಆ ನನ್ನ ಮಕ್ಳು, ಈ ನನ್ನ ಮಕ್ಳು, ಇದೇ ನಿನ್ನ ಭಾಷೆ. ಅವರು ಬಳಸಿದ ಭಾಷೆಗೂ ನೀವು ಬಳಸೋ ಭಾಷೆಗೂ ಅವನ್ Darshan ಗ್ಯಾನ್ ಬಳಸೋ ಭಾಷೆಗೂ ಏನೋ ಡಿಫ್ರೆನ್ಸ್. ಅವನು ಹೊಣೆ ಹೊರಬೇಕು ಇದಕ್ಕೆ. ಆಚೆ ಬಂದು ಹೇಳಿ, ಇದಕ್ಕೆ ನಾನು ಹೊಣೆ, ನನ್ನ ಹುಡುಗರನ್ನ ನಾನು ಕಂಟ್ರೋಲ್ ಮಾಡ್ಕೋತೀನಿ. ಯೋಗ್ಯತೆ ಇಲ್ಲ. ಮಾಡೋದನ್ನ ಮಾಡಿದ್ದುಣ್ಣು ಮಾಡಿದ್ದುಣ್ಣೋ ಮಹಾರಾಯ, ನೀವಿಬ್ರು ಅನುಭವಿಸ್ತಾ ಇದೀರಿ. ಬಾ ಬಂದು Darshan ಸಾರ್ Darshan ಸಾರ್ ಬುದ್ಧಿ ಹೇಳಿ ಸಾರ್. ಅವನಿಗೇನೋ ಬುದ್ಧಿ ಹೇಳೋ ಹಾಕಿದೆ. ಎಷ್ಟೋ ನಿಂದು ಕತೆಗಳು, ನಿಂದು ನೀನ್ ನೋಡ್ಕೊಳ್ಳಲ್ಲೇ. ಯೋಗ್ಯತೆ ಇದ್ರೆ ಒಂದ್ ಕಡೆ ಬಂದು ಮಾತಾಡು. ಅಧಿಕ ಪ್ರಸಂಗಿ ನೋಡು ನಿಂದ ಅವತಾರ ಹೆಂಗಿದೆ ಅಂತ. ನಿನಗೆ ನ್ಯಾಯ ಅನ್ಸತ್ತ ನೋಡು ನೀನು.
This is the worst I think recent days ಅಲ್ಲಿ ನಾನು ನೋಡಿರೋ ಅತ್ಯಂತ ಕೆಟ್ಟ ಪೋಸ್ಟ್ ಇದು.
ಬಾ ಜಡ್ಜು ಜಡ್ಜುನು ಬಾ ನೀನು.
ಅಮ್ಮನ ಹೊಟ್ಟೆಲೆ ಹುಟ್ಟಿರ್ತೀರಾ? ಮನೇಲಿ ಹೆಂಗಸರಲ್ವೇನ್ರೋ, ಅಕ್ಕ ತಂಗಿರಲ್ವೇನ್ರೋ?
ಹೌದಾ ಹೌದಾ, ಅದ್ರ ಕರೆಕ್ಟ್ ಅಲ್ವಾ?
ಯಾಕ್ರೋ ಹಿಂಗ್ ಮಾಡಿ Darshan ಸರ್ ಮರ್ಯಾದೆ ತೆಗಿತೀರಿ?
ಆಯ್ತಪ್ಪ. ಅವನ್ ದರ್ಶನ್ಗಿಲ್ವಾ ಮನೇಲಿ ಹೆಂಗಸರು?
ಅವ್ರ
ಅವನ್ ದರ್ಶನ್ಗಿಲ್ವಾ? ಅವನು ಬಾಯಿ ಬಿಟ್ರೆ ಆ ಮಗ ಈ ಮಗ. ಮೊನ್ನೆ ಅವಾಗ ಅವನು ಸರ್, ಅವನು ನಿನಗೆ ಮೊನ್ನೆ ಒಂದು ಯಾವ್ದೋ ಪಾರ್ಟಿ ಪ್ರೋಗ್ರಾಮ್ ಅಲ್ಲಿ ಅವನು ಮಾಡಿದ್ದು ಸರಿನಾ? ಏನೋ ಬೈದಿದ್ದದು ಅಭಿಮಾನಿಗಳಿಗೆ. ಅವನು ಸುಮ್ಮನೆ ರೀ ಅಂತ ಕೂತ್ಕೊಳಕ್ ಕುಡಿದ್ಬಿಟ್ಟು ಅವನ್ ಮನೇಲಿ ಹೆಣ್ಗಸರಿಲ್ವಾ, ತಾಯಿ ಇಲ್ವಾ, ತಂಗಿ ಇಲ್ವಾ? ಇನ್ನೊಬ್ರಿಗೆ ಬುದ್ಧಿ ಹೇಳಕ್ಕೆ ನೀನ್ ಬೆಲ್ಲ ತಿನ್ನೋದು ಬಿಡು ಫಸ್ಟು. ಶಂಡ್ರ ಗುಂಪು ಸೇರ್ಕೊಂಡು ಇಲ್ಲಿ ಬಂದು ಪ್ಯಾಚಪ್ ಆಗ್ತಾ ಇದೀಯಾ. ಇಲ್ಲೂ ಮಾತಾಡೋದು, ತೊಟ್ಲು ತಗೋದು, ಮಗುನು ಗಿಲ್ಲೋದು, ತಲೆ ಹರಟೆ ಕಿರಿಕ್ ಅಂತ ಕರೆಕ್ಟ್ ಆಗಿ ಇಟ್ಕೊಂಡಿದ್ಯಾ ನೋಡು.
ಅವರ ಹೆಸರನ್ನ
ಅಂದ್ರೆ ನೀನು ಅವನು ಏನಾದ್ರೂ ಹೆಣ್ಣ ಶೋಷಕರ ಸಂಘ ಮಾಡ್ಕೊಂಡಿದ್ಯಾ? ಸರ್ ಸರ್ ಅಂತ ಇದೀಯಾ? ನೀನು ಫಸ್ಟ್ news ಕಮ್ಯುನಿಟಿಗೆ ಸೇರಿದ್ಯಾ ಅಥವಾ ಅವನ್ ಕಮ್ಯುನಿಟಿಗೆ ಸೇರಿದ್ಯಾ ಹೇಳು ಫಸ್ಟ್. ಅವನ್ನ ಕೇಳೋ ಕಾಲರ್ ಇಟ್ಕೊಂಡು ಯಾಕೋ ಸೂಳೆಗುಳ್ಳೆ ಸೂಳೆ ಮಕ್ಕಳು ಅಂದೆ ನಮ್ಮನ್ನ ಅಂತ ಕೇಳೋ ಯೋಗ್ಯತೆ ಇದೆಯಾ ನಿನಗೆ? ಒಬ್ಬ ಇವಾಗ ದೊಡ್ಡ ದೊಡ್ಡವ್ರನ್ನ ಬೈದಿದ್ದು ತಪ್ಪು, ಅಂದು ಚಿಕ್ಕವ್ರನ್ನ ಬೈದಿದ್ದು ತಪ್ಪು. ಇಲ್ಲಿ ಮನೆ ಮನೆಯವ್ರಿಗೂ ಹೆಣ್ಣು ಮಕ್ಕಳಿಗೂ, ಇವ್ರು ರೋಡ್ ರೋಡಲ್ಲಿ ಹೆಣ್ಣು ಮಕ್ಕಳಿಗೂ, ಇವರು ಥಿಯೇಟರ್ಗೆ ಹೆಣ್ಣು ಮಕ್ಕಳು ಹೋಗ್ದಂಗ್ ಮಾಡಿದ್ದಾರೆ ಈ ಅಭಿಮಾನಿಗಳು. ಇವ್ರದ್ದು ಈ ಒಂದು ಅಭಿಮಾನಿಗಳು ಬಾಯಿ ಬಿಟ್ರೆ ಆ ಏನ್ ಟಾರ್ಚರ್ ಕೊಡ್ತಾರೆ. ಏಯ್, ನಿನ್ನ ಪೌರುಷ ಎಲ್ಲೋಗಿತ್ತೋ? ಅವನ್ ಕಿಚ್ಚ ಸುದೀಪನ ಅಭಿಮಾನಿಗಳು ಜೂಜು ಆಡಿಸ್ಬೇಡ ಅಂತ ಹೇಳಿದಾಗ ಅವಾಗ ನಿನ್ ಕೈಗೆ ಬಳೆ ತಟ್ಕೊಂಡಿದ್ಯನಲ್ಲೇ ಬಿಗ್ ಬಾಸ್ ಕೋತಿ.
ಇವಾಗ ಬಂದ್ಬಿಟ್ಟೇನೋ ನೀನು Darshan ಸರ್ ಯಾಕೋ ಚಾನ್ಸ್ ಬೇಕಾ ನಿನಗೆ? ಥೂ, ಅಸಹ್ಯದವನೇ. ಒಂದು ಕಡೆ ನಿಂತ್ಕೊಂಡು ಮಾತಾಡೋ. ಆ ಕಿಚ್ಚ ಸುದೀಪ್ ಅಭಿಮಾನಿಗಳದು ರಾಶಿ ರಾಶಿ ಬಿದ್ದಿದೆ ನನ್ನ ಹತ್ರ ಹೆಣ್ಣ ನಿಂದಕ ಭಾಷೆ. ಅದು ಅವನು ಅಷ್ಟೇನಾ, ಅವನು ಕಳಂಕ ತರಕ್ ಮಾಡಿದ್ದ. ಅವನ ಬಾಡಿ ಗಾರ್ಡ್ ಇವತ್ತು ಇದನ್ನೆಲ್ಲ ಕಿಚ್ಚ ಸುದೀಪನ್ ಬಾಡಿ ಗಾರ್ಡ್ ಅವನೇ ನಮ್ಮ ಮನೆಗೆ ಕುಡಿದು ನುಗ್ಗಿ ದಾಂದಲೆ ನಡೆಸಿದಾನೆ. ಆವಾಗ ಎಲ್ಲೋಗಿತ್ತೋ ನಿನ್ನ ಪೌರುಷ? ಅಸಹ್ಯದವನೇ. ಒಬ್ಬೊಬ್ಬ ಏನು ಅವತಾರ ಮಾಡ್ತೀಯ ಲೈ, ನಿಂದು ನೀನ್ ಸರಿ ಮಾಡ್ಕೊಳ್ಳ ಫಸ್ಟ್. ಆ ಹೆಣ್ಣ ಶೋಷಕರ ಸಂಘದಿಂದ ಆಚೆ ಬಾ, ಅವಾಗ ಕಾಮಾಲೆ ಹೊರಟೋಗುತ್ತೆ ನಿನ್ಗೆ. ಬೊಬ್ಬೊಬ್ಬ ಸಾಚನಾ? ಕೈ ಕೈಯಲ್ಲಿ ಗುದ್ದೋದು ಹೆಣ್ಣು ಮಕ್ಕಳನ್ನ, ಕೈಗಳು ಉಳಿಯತ್ತೇನೋ? ಬಾ ನೋಡಿ ಒಂದ್ಸಲ ಹಾಳಾಗೋಗ್ಲಿದಂತೆ.
ಹಾಳಾಗೋಗ್ಲಿ. ಕನ್ನಡದ ಹೆಮ್ಮೆ appu ಸರ್ ಅವ್ರ ವೈಫ್ ಅವರು. ಇಂಡಸ್ಟ್ರಿಯಲ್ಲಿ ತಾನೊಬ್ಬ ಗಟ್ಟಿಗಿತ್ತಿಯಾಗಿ ನಿಂತು ಎಲ್ಲ ಕಡೆ ಅವರ ಹೆಸರನ್ನ ಉಳಿಸುವ ಕೆಲಸವನ್ನ ಮಾಡ್ತಿರೋ ಹೆಣ್ಮಗು ಅವರು.
ಹೌದು, ಆಯ್ತಾ?
This is the worst I think recent days ಅಲ್ಲಿ ನಾನು ನೋಡಿರೋ ಅತ್ಯಂತ ಕೆಟ್ಟ ಪೋಸ್ಟ್ ಇದು.
ಇವಾಗ ನೀ ಇವಾಗ ನೋಡಿ, ಅವನು ಎರಡು ಕಡೆ ಮಾತಾಡೋದು ನೋಡಿ, ಆಯ್ತಾ?
ಅಮ್ಮನ್ ಹೊಟ್ಟೆಲೆ ಹುಟ್ಟಿರ್ತೀರಾ?
ಒಬ್ಬ
ಮನೇಲಿ ಹೆಂಗಸರಲ್ವೇನ್ರೋ, ಅಕ್ಕ ತಂಗಿರಲ್ವೇನ್ರೋ? ಯಾಕ್ರೋ ಹಿಂಗ್ ಮಾಡಿ Darshan ಸರ್ ಮರ್ಯಾದೆ ತೆಗಿತೀರಿ? ಅವ್ರ ಹೆಸರಿಗೆ ಯಾಕ್ರೋ ಇನ್ನೊಬ್ಬ ಯಾವನೋ ಮಾತಾಡೋ ತರ ಮಾಡ್ತೀರಿ?
ಇನ್ನೊಬ್ಬ ಯಾವನೋ ಅಲ್ಲಲ್ಲೇ ಅಹೋರಾತ್ರ ಮಾತಾಡಿರೋದು, ಇನ್ನೊಬ್ಬ ಯಾವನೋ ಅಲ್ಲಲ್ಲೇ ನಿನ್ನ ಆ ಪೋಲಿ ಕೆಟ್ಟ ಷಂಡ ನಾಮರ್ದ ನಿರ್ಲಿಂಗಿ ದರ್ಶನನ್ನ ಬೈದಿದ್ದು ಅಹೋರಾತ್ರ. ಯಾಕೆ ಅಂತ ಕೇಳು ಹೇಳ್ತೀನಿ. ಅಹೋರಾತ್ರ ಬೈದಿದ್ದು ಯಾಕೆ ಅಂತ ಕೇಳು ಹೇಳ್ತೀನಿ. ಅವನ ಹೆಣ್ಣ ನಿಂದಕ ಮೆಂಟಲ್ ಬ್ಯಾಚು ಮಾಡಿರೋ ದಾಖಲೆಗಳಿದೆ ನನ್ನ ಹತ್ರ, ಅಸಹ್ಯದ ಆಡಿಯೋಗಳಿದೆ. ಬಾ, ಏನು ಗೊತ್ತಿಲ್ದಂಗ್ ಮಾತಾಡ್ತೀಯಲ್ಲ ಲೇ, ಯಾಕೆ ಅಂತ ಕೇಳ್ತೀಯಾ?
ಅಕ್ಕ ತಂಗಿರ ಯಾಕ್ರೋ ಹಿಂಗ್ ಮಾಡಿ Darshan ಸರ್ ಮರ್ಯಾದೆ ತೆಗಿತೀರಿ?
ಬಾ,
ಅವ್ರ ಹೆಸರಿಗೆ ಯಾಕ್ರೋ ಇನ್ನೊಬ್ಬ ಯಾವನೋ ಮಾತಾಡೋ ತರ ಮಾಡ್ತೀರಿ?
ಇನ್ನೊಬ್ಬ ಯಾವನು.
ಸರ್ ಬುದ್ಧಿ ಹೇಳಿ ಸರ್ Darshan ಸರ್.
ಅದಕ್ಕೆ ನಾ ನೀನೇನಂದೆ ಇವಾಗ ಇದ್ರಲ್ಲಿ ನೋಡಿ ತೋರಿಸ್ತೀನಿ
ಅವನನ್ನ ಇವು ಇಂಥವನೇ ಮಾಡಿರೋದು, ಇಂಥವನೇ ಈ ಪೇಜು ಅಂತ ನೀವೇ ಹೇಳಿ ಒಂದ್ ಹಾಕ್ಸ್ ನಾಲ್ಕು ಬಿಕ್ಸಿ ಸರ್.
ಬಾ
ಏನ್ ಒಳಗಡೆ ಎಣ್ಣೆ ಹೊಡಿದಂಗ್ ಕುಡ್ಕೊಂಡು ಟ್ವೀಟ್ ಮಾಡ್ತಾ ಇರ್ತೀರಾ?
ನೋಡಿ, ಬಾ.
ತಲೆಯಲ್ಲಿ ಜ್ಞಾನ ಇರಲ್ವಾ? ಏನ್ ಏನ್ ಟೈಪ್ ಮಾಡ್ತಾ ಇದೀವಿ, ಏನ್ ಏನ್ ಹಾಕ್ತಾ ಇದೀವಿ ನಾವು ಪೋಸ್ಟು ಅಂತ?
ಏನ್ ಬಂದ್ರೆ ನಿಮ್ಮನೆ ಹೆಣ್ಮಕ್ಳಿಗೆ ಯಾರಾದ್ರೂ ಹಿಂಗ್ ಹೇಳಿದ್ರೆ ಚಪ್ಪಲಿ ತಗೊಂಡು ಹೊಡಿಯಲ್ವಾ ನೀವು?
ಹಾ, ಇವಾಗ ಹೇಳಿದ್ಯಲ್ಲ ಚಪ್ಪಲಿ ತಗೊಂಡು ಹೊಡಿಯಲ್ವಾ ಅಂತ. ಆ ಚಪ್ಪಲಿ ತಗೊಂಡು ದರ್ಶನ್ಗೂ ಹೊಡಿಬೇಕು. ಯಾಕೆ ಹೇಳು? ಅವನು ಹೆಣ್ಣ ನಿಂದನೆ ಮಾಡಿದಾನೆ ಇದೇ ರೀತಿ ಇದೇ ರೀತಿ. ಸೂಳೆ ಹುಟ್ಟಿದ ಸೂಳೆ ಮಕ್ಕಳು ಅನ್ನೋದು ಏನು ಆ ಭಾಷೆ ಅಸಹ್ಯ. ಆ ಲಕ್ಷ್ಮಿಯನ್ನ ಬೆತ್ತಲೆ ಮಾಡಿ ಕೋಣೆಯಲ್ಲಿ ಕುಡಿಸು ಅಂದ್ರೆ ಲಕ್ಷ್ಮಿ ಭಕ್ತರು ನಮ್ಗೆ ಹೆಂಗ ಆಗ್ಬೇಕು? ಆ ಚಪ್ಪಲಿಲ್ಲಿ ಹೊಡಿಬೇಕಲ್ಲ, ಅದಕ್ಕೆ ನಿನಗೆ ಹೊಡಿಯೋಕೆ ಯೋಗ್ಯತೆ ಇಲ್ಲ ಅಂತಾನೆ ಹೊಸಪೇಟೆಯಲ್ಲಿ ಹೊಡೆದಿದ್ದವನಿಗೆ. ಅಲ್ಲಿ ವೀರರಿದ್ದಾರೆ ಅನ್ಸತ್ತೆ, ನೀನು ಇಲ್ಲಿ ಅರ್ಧ ಷಂಡ, ನೀನು ನೀನು ಅಸಹ್ಯ. ಲೇಯ್ ಸುಮ್ನೆ ಕೂತ್ಕೊಳ್ಳ, ನಿಂದು ನೀನ್ ಸರಿ ಮಾಡ್ಕೊಳ್ಳ ಹೋಗಿ ಕತ್ತೆ. ಇಂಥವ್ರನ್ನ ನೀವು ಮಟ್ಟ ಎಲ್ಲೂ ನೋಡಿ ಸಮಾಜದಲ್ಲಿ ಗಲಾಟೆಗಳಾಗೋಂಗ್ ಮಾಡ್ತಾರೆ. ಅವತ್ತು ಯಾವುದೋ ಒಂದು ಹೆಣ್ಣು ಮಗುನ ದಾಖಲೆ ಇಲ್ಲ ಇವನ ಹತ್ರ ಯಾರು ಅಂತ ಧರ್ಮ ಧರ್ಮಗಳ ಮಧ್ಯೆ ತಂದಿಡೋದು. ಅದೊಂದು ಚಾನಲ್ ಓಪನ್ ಆಗಿದೆ ಟಿವಿ ವಿಕ್ರಮ ಅಂತ. ಅಂಥವೆಲ್ಲ ಧರ್ಮ ಧರ್ಮಗಳ ಮಧ್ಯೆ ತಂದಿಡೋದು. ನಮ್ಮ ಧರ್ಮ ನಾವು ಸರಿಯಾಗಿ ಇಟ್ಕೊಂಡು ಬೇರೆ ಧರ್ಮದವ್ರು ಏನಾದ್ರೂ ಇಂಥ ದಾಂಧಲೆಗಳು ಮಾಡಿದ್ರೆ, ಅಂದ್ರೆ ನಮ್ಮ ಧರ್ಮ ಆಗ್ಲಿ ಇನ್ನೊಂದು ಧರ್ಮ ಆಗ್ಲಿ, ಇಂತಹ ಕೆಟ್ಟ ಪ್ರವೃತ್ತಿ ಮಾಡೋರ್ನ ನಾವು ಮಟ್ಟ ಹಾಕಿ ಹೊರಗಡೆ ಹಾಕ್ಬೇಕು, ಅಧರ್ಮೀಯರು ಅಂತ. ಇವ್ರು ಸೇರ್ಕೊಂಡು ಮಾಡಿದ್ದು ಒಂದು ಮರ ಕಾಪಾಡಂಗಿಲ್ಲ. ಅವನ್ ನೋಡು ಪ್ರತಾಪ ಸಿಂಹ ಕರೆಕ್ಟಾಗಿ ಹೊರಗೆ ಹಾಕಿದ್ರ. ಯಾಕಂದ್ರೆ ನನಗ್ ಗೊತ್ತದು ಮೂಲ ಧರ್ಮ ಯಾವತ್ತು ಉಳಿಯತ್ತೆ. ಇವನು ಬಂದು ಬರೀ ಅಧರ್ಮದ್ದು ಯಾವುದೋ ದೇವಸ್ಥಾನ ಅಲ್ವಂತೆ, ಬೇರೆ ಧರ್ಮದ್ದು, ನಮ್ ಧರ್ಮದ್ದು ಮಾತ್ರ ದೇವಸ್ಥಾನ ಅಂತೆ, ಮಿಕ್ಕಿರೋ ಎಲ್ಲ ಪ್ರಾರ್ಥನಾ ಮಂದಿರಗಳಂತೆ ಕಿತ್ ಕಿತ್ತು ಬಿಸಾಕ್ಬೇಕಂತೆ ಅವನ್ ಪ್ರತಾಪ್ ಸಿಂಹ ಹೇಳಿದ್ದು. ಇವತ್ತು ಅವನದ್ದೇ ಪಾರ್ಟಿ ಅವನನ್ನ ಕಿತ್ತು ಬಿಸಾಕ್ತು ಅಲ್ವಾ? ಮರ ಗಿಡ ನೋಡದೆ ಯಾರಾದ್ರೂ ಬರ್ತಾರೆ ಅಂದ್ರೆ ರೋಡಲ್ಲಿರೋ ಎಲ್ಲ ಇಪ್ಪತ್ತ್ ಮೂವತ್ತು ವರ್ಷದ ಮರಗಳನ್ನ ಕಡಿದ್ರು. ದಸರಾ ಅಂತ ಹೇಳ್ಬಿಟ್ಟು ಇವತ್ ಮರಗಳಿಗೆಲ್ಲ ಲೈಟ್ ಹಾಕಿ ಹಾಕಿ ಚಿತ್ರ ಹಿಂಸೆ ಕೊಟ್ರು. ಇವಾಗ ಯಾರೇ ಗೆದ್ದು ಬರ್ಲಿ, ಮೈಸೂರಲ್ಲಿ ಮಹಾರಾಜ ಆದ್ರೂ ಗೆದ್ದು ಬರ್ಲಿ, ಯಾರೇ ಗೆದ್ದು ಬರ್ಲಿ, ನಾವು ವೃಕ್ಷ ರಕ್ಷಕರಿಂದ ಹೇಳ್ತಾ ಇದೀವಿ, ದಯವಿಟ್ಟು ಮರಗಳ ತಂಟೆಗೆ ಬರಬೇಡಿ. ನಾವು ಬಿಡೋದಿಲ್ಲ, ಹೆಣ್ಣ ನಿಂದಕರನ್ನು ಬಿಡೋದಿಲ್ಲ. ಯಾವನೇ ಮಾಡಿದ್ರೆ ನನ್ನ ಅಭಿಮಾನಿ ಅಲ್ಲ, ಒಳ್ಳೇದು ಮಾಡಿದ್ರೆ ನಮ್ಮ ಅಭಿಮಾನಿ. ಕಟೌಟ್ಗಳು ಹಾಕೋಕೆ ಇಟ್ಕೊಂಡಿದಾರಂತೆ ಅಭಿಮಾನಿ. ಅವನು ಸ್ಟೇಟ್ಮೆಂಟ್ ಕೊಡ್ತಾನೆ ಅವನ Darshan, ನಮ್ಮ ಪ್ರಚಾರಕ್ಕೆ ಇಟ್ಕೊಂಡಿದೀವಿ ಅಭಿಮಾನಿಗಳನ್ನ ಕಟೌಟ್ಗಳು ಹಾಕೋಕೆ. ಲೈ ಥೂ, ಇಷ್ಟರಲ್ಲಿ ಅರ್ಥ ಮಾಡ್ಕೊಳ್ರ ನಿಮ್ ಲೆವೆಲ್ ಏನು ಅಂತ. ಹಿಡಿದು ಕೊಡ್ಬೇಕು. ನಮ್ ಕಡೆಯವ್ರು ಏನಾದ್ರು ತಪ್ಪು ಮಾಡಿದ್ರೆ ಹಿಡಿದು ಕೊಡ್ಬೇಕು. ಓ ನಮ್ ಕಡೆಯವರಲ್ಲ ಅಂತ ಹೇಳೋದು ಮಾಡೋದಿಲ್ಲ. ಮಾಡ್ಬಿಟ್ಟು ನಾಚಿಗೆಟ್ಟವರು ಇಂಥವ್ರನ್ನ ಮಧ್ಯದಲ್ಲಿ ಬಿಡೋದು ಕಿರಿಕುಗಳನ್ನ. ಇನ್ನಷ್ಟು ಕಿರಿಕಾಗತ್ತೆ. ಆಹಾ, ಪ್ರಾಮಾಣಿಕವಾಗಿರೋ ಅಲ್ಲಿ. ಈ ಪ್ರಾಮ ಅಪ್ರಾಮಾಣಿಕ ಬುದ್ಧಿಯಿಂದಾನೇ ನಿನಗೆ ವಿನ್ನರ್ ಆಗದೆ ಆಗಿದ್ದು. ಯಾಕೆ ಗೊತ್ತಾ? ಪ್ರಾಮಾಣಿಕತೆ ದೇವ್ರು ನೋಡ್ತಾ ಇರ್ತಾರೆ, ಸತ್ಯಸಂಧತೆ ದೇವ್ರು ನೋಡ್ತಾ ಇರ್ತಾರೆ. ತಲೆ ಹರಟೆ, ಎಚ್ಚರವಾಗಿರ್ಲಿ ಭಾಷೆ.
ಎರಡು ಕಡೆ ಅಲ್ಲೆಲ್ಲಿ ಹೊಡೆದು ಬಿಡ್ತಾರೋ appu ಅಭಿಮಾನಿಗಳು ಅನ್ನೋದು ಅವ್ರ ಅನುಭವ. ಏ ಇನ್ನೊಂದು ಮಾತು ಹೇಳ್ತಾನೆ, ಅದನ್ನ ಹೇಳಲೇಬೇಕು ನಿಮ್ಗೆ. ನೋಡಿ ತೋರಿಸ್ತೀನಿ ಇನ್ನೊಂದು ಇದರಲ್ಲಿ ತಪ್ಪು ಮಾಡ್ತೇನೆ
ಅಂತ ಕೆಟ್ಟ ಹೊಟ್ಟೆಲೆ ಹುಟ್ಟಿರ್ತೀರಾ?
ನೋಡಿ.
ಮನೇಲಿ ಹೆಂಗಸರಲ್ವೇನ್ರೋ, ಅಕ್ಕ ತಂಗಿರಲ್ವೇನ್ರೋ? ಯಾಕ್ರೋ ಹಿಂಗ್ ಮಾಡಿ Darshan ಸರ್ ಮರ್ಯಾದೆ ತೆಗಿತೀರಿ? ಅವ್ರ ಹೆಸರಿಗೆ ಯಾಕ್ರೋ ಇನ್ನೊಬ್ಬ ಯಾವನೋ ಮಾತಾಡೋ ತರ ಮಾಡ್ತೀರಿ? ಸರ್ ಬುದ್ಧಿ ಹೇಳಿ ಸರ್ Darshan ಸರ್. ಅವನು ಯಾರು ಹುಡುಕಿ ನೀವೇ ನೀವೇ ಅವನನ್ನ ಇವು ಇಂಥವನೇ ಮಾಡಿರೋದು, ಇಂಥವನೇ ಈ ಪೇಜು ಅಂತ ನೀವೇ ಹೇಳಿ ಒಂದ್ ಹಾಕ್ಸ್ ನಾಲ್ಕು ಬಿಕ್ಸಿ ಸರ್.
ಬಾ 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 ನಾಲ್ಕು ಬಿಸಿ ಸರ್.
ಒಳಗಡೆ ಎಣ್ಣೆ ಹೊಡಿದಂಗ್.
ಆ ಇಲ್ಲಿ ನೋಡಿ, ಸಂವಿಧಾನ Darshan ಯಾನು ಅವ್ರ ಅಪ್ಪಂದು ಅನ್ಕೊಂಡಿದ್ದಾರೆ ಕರ್ನಾಟಕ. ಒಳಗಡೆ ಹಾಕ್ಸಿ ನಾಲ್ಕು ಬಿಗಿಸಿ ಅಂದ್ರೆ ಆರಕ್ಷಕರೆಲ್ಲ. ಇವನೇ ಮೊನ್ನೆ ಅರ್ಧ ರಾತ್ರಿವರೆಗೂ ಯಾವ್ದೋ ರೆಸ್ಟೋರೆಂಟ್ ಅಲ್ಲಿ ಬಾರಲ್ಲಿ ಕೂತ್ಕೊಂಡು ಪೊಲೀಸ್ ಅವ್ರ ವಿರುದ್ಧ ಮಾತಾಡಿದ್ರು. ಅದು ಮತ್ ಕಡೆಗೆ ಇವನು ಹೋಗಿ ಊಟ ಮಾಡಿದಾನಂತೆ ಅಂತ ಸೇಫ್ ಆಗ್ಬಿಟ್ಟ. ಊಟ ಮಾಡೋದಕ್ಕೆ ಸ್ನೇಹಿತರ ಮನೇನೂ ಆಗತ್ತೆ. ಅವನು ಒಬ್ಬ ಹೀರೋ, ಅವನು ಯಾರ ಮನೆಗೆ ಹೋದ್ರು ಅರ್ಧ ರಾತ್ರಿ ಎದ್ದು ಅಡಿಗೆ ಮಾಡ್ತಾರೆ, ಬೇಕಾದ್ರೆ ಹೋಟೆಲ್ಗೆ ಹೋದ್ರು ಆಗತ್ತೆ. ಆದ್ರೆ ಬಾರಲ್ಲೇನೋ ಕೂತ್ಕೊಂಡು ನೀವು ಊಟ ಮಾಡಿದೀನಿ ಅಂತ ಹೇಳ್ಕೊಳ್ಳೋ ದರಿದ್ರ ಬಂದಿದೆ. ಬಾ, ಪೊಲೀಸ್ ಸ್ಟೇಷನ್ ಅಲ್ಲಿ ಹಾಕ್ಸ್ಬೇಕಂತೆ, ಒಳಗೆ ಹಾಕ್ಸ್ಬೇಕಂತೆ, ಒದ್ದಾಕ್ಸ್ಬೇಕಂತೆ ಅಂದ್ರೆ ಏನ್ ರೌಡಿನ ಅವನು ಕರ್ನಾಟಕದಲ್ಲಿ? ಯಾರೇ ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗತ್ತೆ. ಅವನು ಒಳಗೆ ಹಾಕಿ ಒಡಿಸಿ ಸಾರ್ ಬಡಿಸಿ ಸಾರ್ ಅಂದ್ರೆ ಏನದು? ಅವನೇ ದೊಡ್ಡ ಹೆಣ್ಣ ನಿಂದಕ ಷಂಡ, ಅವನು ಇನ್ನೊಬ್ಬ ಷಂಡ್ರನ್ನ ಓಡಿಸೋದಂತೆ ಬಡಿಸೋದಂತೆ, ಈ ಷಂಡ ಅದ್ರ ಬಗ್ಗೆ ಮಾತಾಡದಂತೆ. ಲೇ ಇವೆಲ್ಲ ಬಿಡಲ್ಲೇ, ಫಸ್ಟ್ ನ್ಯಾಯ ಧರ್ಮದಿಂದ ಮಾತಾಡೋದು ಕಲ್ತ್ಕೊಳ್ರಿ. ಸೋಷಿಯಲ್ ಮೀಡಿಯಾ ಇದೆ ಅಂತ ಹೆಣ್ಣು ಮಕ್ಕಳ ತಂಟೆಗೆ, ಮರಗಳ ತಂಟೆಗೆ, ಪಕ್ಷಿಗಳ ತಂಟೆಗೆ, ಪ್ರಾಣಿಗಳ ತಂಟೆಗೆ, ಮತ್ತೆ ಇನ್ನೊಂದು ಹೇಳ್ತಾ ಇದೀನಿ, ದೌರ್ಜನ್ಯ ಮಾಡೋದು, ಅಟ್ರಾಸಿಟಿ ಮಾಡೋದು. ನೀವು ಬಂದ್ರೆ ಶೇವ್ ಮಾಡೋದಿಲ್ಲ, ನೀವು ಬಂದ್ರೆ ಹೇರ್ ಕಟಿಂಗ್ ಮಾಡಲ್ಲ ಅನ್ನೋದು, ನೀವು ಬಂದ್ರೆ ನೀವು ಅಲ್ಯೂಮಿನಿಯಂ ಗ್ಲಾಸ್ ಅಲ್ಲಿ ನೀರ್ ಕೊಡ್ತೀವಿ ಅನ್ನೋದು, ದೂರ ಇಡು ಗ್ಲಾಸ್ ಅಲ್ಲಿ ನೀರ್ ಹಾಕ್ತೀವಿ ಅನ್ನೋದು, ವರ್ಣಭೇದ ನೀತಿ ಮಾಡಿದಿರಿ. ಮತ್ತೆ ನೀವು ಆ ಮತ್ತೆ ನೀವು ಮನುಷ್ಯರನ್ನ ಮುಟ್ಟದವ ಮುಟ್ಟುವವ ಅಂತ ದೂರ ಇಟ್ಟಿದಿರಿ. ಅಹೋರಾತ್ರ ಎದ್ದು ನಿಂತ್ಕೋತಾನೆ. ಈ ಎಲ್ಲ ಎಚ್ಚರದಿಂದಿರಿ. ವೃಕ್ಷ ರಕ್ಷ, ಪ್ರಾಣಿ ರಕ್ಷ, ಪಕ್ಷಿ ರಕ್ಷ, ಸ್ತ್ರೀ ರಕ್ಷ, ಮತ್ತೆ ಜೂಜು ಎಚ್ಚರ. ಅವನ್ ಕಿಚ್ಚಿಗಾನ್ ಆಗಿರೋದ್ ನೋಡಿದಿರಾ? ಕಜ್ಜಿ ಹಿಡಿಯುತ್ತೆ. ಮತ್ತೆ ಇವಾಗ ದಚ್ಚಗಾನ್ಗೂ ಅಷ್ಟೇ. ತಲೆ ಹರಟೆಗಳು ಬಿಟ್ಟು ನಿಮ್ ತಪ್ಪುಗಳನ್ನ ನೀವು ನೋಡ್ಕೊಂಡು ಕನ್ನಡಿಲಿ ತಿದ್ಕೊಳಕ್ ನೋಡಿ. ಬಾ, ಮನೆ ಹೆಣ್ಣು ಮಕ್ಕಳ ತಂಟೆಗೆ ರೌಡಿಸಂ ಭಾಷೆಯಲ್ಲಿ ಕೂಡ ಹೆಣ್ಣು ಮಕ್ಕಳ ತಂಟೆಗೆ ಹೋದ್ರೆ ಷಂಡ್ರು ಅಂತ ಘೋಷಣೆ ಮಾಡಿ ಎರಡು ಕಡೆಯವರು ದೂರ ಇಡ್ತಿದ್ರು ಹಳೆ ಕಾಲದಲ್ಲಿ. ರಾಜರ ಕಾಲದಲ್ಲಿ ಕೂಡ ಮನೆ ಹೆಂಗಸರ ತಂಟೆಗೆ ಬರೋಂಗಿರ್ಲಿಲ್ಲ. ಥೂ, ಎಲ್ಲಿ ಕಲ್ತ್ಕೊಂಡ್ರ ಈ ಗುಣಗಳು? ಥೂ, ಅಸಹ್ಯದವರ ಎಂತ ಷಂಡ ಶಿಷ್ಯರನ್ನ ಇಟ್ಕೊಂಡಿದ್ರು ಲೇ.
ಇವನು ತೇಪೆ ಹಚ್ಚೋದು ಬಂದು, ಇವನು ತಪ್ಪಿಲ್ಲ ಅವನು ತಪ್ಪಿಲ್ಲ ಅನ್ನೋ ತರ ಮಾತಾಡ್ತಾ ಇದ್ದಾನೆ. ಹೇಡಿ ಕಿರಿಕ್. ಇವನ್ ಯಾಕಪ್ಪ ಟಿವಿಗಳಲ್ಲಿ ಕುಡಿಸ್ತಾರೆ? ಫಸ್ಟ್ ಅವನ್ದು ಅವ್ನು ಕರೆಕ್ಟ್ ಮಾಡ್ಕೊಳಕ್ ಹೇಳು. ಇಲ್ಲಾಂದ್ರೆ ಯಾವ್ದಾದ್ರು ಸಂಘ ಕಟ್ಕೊಂಡು, ಹೆಣ್ಣ ಶೋಷಕರ ಸಂಘ, ಹೆಂಡತಿ ಶೋಷಕರ ಸಂಘ ಅಂತ ಕಟ್ಕೊಂಡು ಇಂಥವ್ರನ್ನ ಹಾಕೋ, ಎಲ್ಲರೂ ಬ್ಯಾಂಡೇಜ್ಗಳು ಹಾಕೊಂಡು ಬನ್ನಿ ಮಾಡಿರೋ ಪಾಪಗಳಿಗೆ. ಧನ್ಯವಾದ. ಅಹೋರಾತ್ರ.